ನಮಸ್ಕಾರ ಸ್ನೇಹಿತರೆ, Jyotishya Kalpa Vriksha ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ. ಇಂದಿನ ವಿಶೇಷವಾದ ಸಂಚಿಕೆಯಲ್ಲಿ ಒಂದು ಅದ್ಭುತವಾದ ಮಾಹಿತಿಯೊಂದಿಗೆ ಪ್ರಾರಂಭ ಮಾಡೋಣ. ಸ್ನೇಹಿತರೆ, ನಮ್ಮ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಆಸೆ, ವ್ಯಾಮೋಹ ಇದ್ದೇ ಇರುತ್ತದೆ. ಆದರೆ ಇದೊಂದು ಅತಿಯಾದ ವ್ಯಾಮೋಹ ಆಸೆಯಿಂದ ನಮ್ಮ ಜೀವನದಲ್ಲಿ ಏನೆಲ್ಲ ತೊಂದರೆಗಳು, ಅವಮಾನ, ಕಷ್ಟ ನಷ್ಟಗಳನ್ನು ಅನುಭವಿಸಬೇಕಾಗುವುದು ಅನ್ನುವುದರ ಬಗ್ಗೆ ತಿಳಿಯೋಣ. ಸ್ನೇಹಿತರೆ, ಇನ್ನು ಯಾವುದು ಅದು ಆಸೆ? ಈ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆವರೆಗೂ ಈ ವಿಡಿಯೋವನ್ನ ನೋಡಿ, ಮರಿದೆ ಸಬ್ಸ್ಕ್ರೈಬ್ ಮಾಡಿ, ನಂತರ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ನಾವುಗಳು ಆಡುವ ಮಾತುಗಳು ನಮ್ಮೆಲ್ಲರ ಬದುಕನ್ನು ಬದಲಾಯಿಸಿದರೆ ನಮ್ಮ ಬುದ್ಧಿಶಕ್ತಿಯು ನಮ್ಮೆಲ್ಲರ ಜೀವನ ಶೈಲಿಯನ್ನು ಬದಲಾಯಿಸುತ್ತದೆ. ಇನ್ನು ನಮ್ಮ ಮನಸ್ಸು ಚೆನ್ನಾಗಿದ್ದರೆ ನಮ್ಮ ಸುತ್ತಮುತ್ತಲಿನ ಪರಿಸರವೂ ಚೆನ್ನಾಗಿರುತ್ತದೆ. ಈ ನಮ್ಮ ಜೀವನವು ಪ್ರತಿದಿನವೂ ಆಸೆಯಿಂದ ಕೂಡಿರುತ್ತದೆ. ಆದರೆ ಅತಿಯಾದ ಆಸೆಯಿಂದ ನಮ್ಮೆಲ್ಲರ ಸುಂದರವಾದ ಜೀವನವನ್ನು ನಾವುಗಳು ಹಾಳು ಮಾಡಿಕೊಳ್ಳುತ್ತೇವೆ. ಅದುವೇ ಈ ಕಾಮದ ಆಸೆ, ವ್ಯಾಮೋಹ. ಕಾಮದ ಆಸೆಗೆ ಸೃಷ್ಟಿಕರ್ತನಾದ ಬ್ರಹ್ಮನು ಅವನ ಒಂದು ತಲೆಯನ್ನೇ ಕಳೆದುಕೊಂಡ. ಇನ್ನು ಇಂದ್ರದೇವನು ಅನೇಕ ರೀತಿಯ ಅವಮಾನ ಕಷ್ಟಗಳಿಗೆ ಗುರಿಯಾದ. ಇನ್ನು ಋಷಿಮುನಿಗಳು, ನಂತರ ರಾಜ ಮಹಾರಾಜರು, ಕೆಲ ವಿದ್ವಾಂಸರು, ಸಾಧು ಸಂತರು ಈ ಕಾಮದ ಆಸೆಗೆ ಒಳಗಾಗಿ ಎಲ್ಲವನ್ನೂ ಕಳೆದುಕೊಂಡರು. ಆದರೆ ಮನುಕುಲಕ್ಕೆ ವೇದವ್ಯಾಸರ ಪುತ್ರನಾದ ಮಹಾಜ್ಞಾನಿ ತಪಸ್ವಿ ಪಂಚೇಂದ್ರಿಯಗಳನ್ನು ಜಯಿಸಿರುವ ಶುಕಮುನಿಗಳು ಈ ರೀತಿಯಾಗಿ ಹೇಳಿದ್ದಾರೆ. ಕೆಲವು ಶುಭ ದಿನಗಳು, ನಂತರ ಶುಭ ಸಮಯ ಸಂದರ್ಭಗಳಲ್ಲಿ ಯಾವುದೇ ಕಾರಣಕ್ಕೂ ಕಾಮದ ಆಸೆಗೆ ಒಳಗಾದರೆ ಅನೇಕ ರೀತಿಯ ಕಷ್ಟ ನಷ್ಟ ಅವಮಾನಗಳನ್ನು ಅನುಭವಿಸುತ್ತಾರೆ ಎಂದು ಶುಕಮುನಿಗಳು ಋಷಿಗಳೊಂದಿಗೆ ಹೇಳಿದ್ದಾರೆ. ಪ್ರತಿದಿನ ಬೆಳಗಿನ ಜಾವ ಬ್ರಾಹ್ಮೀ ಮುಹೂರ್ತದಲ್ಲಿ ಸುಮಾರು 4:30ರಿಂದ ಸೂರ್ಯ ಉದಯವಾಗುವವರೆಗೂ ಕಾಮದ ಆಸೆಗೆ ಒಳಗಾಗಿ ಯಾರೊಬ್ಬರೂ ಕೂಡ ಸಂಭೋಗ ನಡೆಸಬಾರದು ಎಂದು ಹೇಳಿರುವರು. ಇನ್ನು ಮಧ್ಯಾಹ್ನದ ಸಮಯ 12ರಿಂದ 1 ಗಂಟೆಯ ಸಮಯದಲ್ಲಿ ಯಾವುದೇ ಕಾಮದ ಆಸೆಗೆ ಒಳಗಾಗಬೇಡಿ ಎಂದು ಹೇಳಿರುವರು. ಸಂಜೆಯ ಸಮಯದಲ್ಲಿ ಸೂರ್ಯ ಅಸ್ತವಾಗುವ ಸಮಯ 6ರಿಂದ 7:30 ಸುಮಾರಿಗೆ ಸಂಭೋಗಕ್ಕೆ ಗುರಿಯಾಗಬಾರದು ಎಂದು ಹೇಳಿರುವರು. ಈ ವಿಶೇಷವಾದ ಸಮಯಗಳಲ್ಲಿ ಕಾಮದ ಆಸೆಗೆ ಒಳಗಾಗಿ ಸಂಭೋಗ ನಡೆಸಿದರೆ ಏನೆಲ್ಲ ಸಮಸ್ಯೆಗಳನ್ನು ಎದುರಿಸಬೇಕಾಗುವುದು ಅನ್ನುವುದರ ಬಗ್ಗೆ ಈ ರೀತಿಯಾಗಿ ಹೇಳಿದ್ದಾರೆ. ನಿಮಗೆ ಹುಟ್ಟುವ ಮಕ್ಕಳು, ನಂತರ ಹುಟ್ಟಿರುವ ಮಕ್ಕಳಿಗೆ ಅನೇಕ ರೀತಿಯ ತೊಂದರೆಗಳಿಗೆ ಗುರಿಯಾಗುವರು. ಉದಾಹರಣೆಗೆ, ನಿಮ್ಮ ಮಕ್ಕಳು ತುಂಬಾ ಕೋಪಿಷ್ಠರಾಗುವರು, ಅವರ ಬುದ್ಧಿಶಕ್ತಿಯು ಕ್ಷೀಣವಾಗುವುದು, ನಂತರ ಕೆಟ್ಟ ಚಟಗಳಿಗೆ ಗುರಿಯಾಗುವರು ಎಂದು ಹೇಳಿರುವರು. ಸ್ನೇಹಿತರೆ, ಇನ್ನು ಎಲ್ಲಾ ರೀತಿಯ ಹಬ್ಬ ಹರಿದಿನಗಳಲ್ಲಿ ಸಂಭೋಗವನ್ನು ಮಾಡಿದರೆ ನಿಮ್ಮ ಕುಟುಂಬಕ್ಕೆ ದಾರಿದ್ರ್ಯ ಉಂಟಾಗುವುದು ಎಂದು ತಿಳಿಸಿದ್ದಾರೆ. ಇನ್ನು ಪುಣ್ಯಕ್ಷೇತ್ರಗಳಿಗೆ ಹೋದಾಗ ಅಲ್ಲಿ ಕಾಮದ ಆಸೆಗೆ ಒಳಗಾಗಿ ಸಂಭೋಗಕ್ಕೆ ಗುರಿಯಾದರೆ ಎಲ್ಲ ರೀತಿಯ ಕಾಯಿಲೆಗಳಿಗೆ ಒಳಗಾಗುವಿರಿ ಎಂದು ಹೇಳಿದ್ದಾರೆ. ನಿಮ್ಮ ಮನೆಯಲ್ಲಿ ಪೂಜೆ, ಹೋಮ, ಶುಭ ಕಾರ್ಯಗಳನ್ನು ಮಾಡಿದಾಗ ವಿಶೇಷವಾಗಿ 48 ದಿನಗಳ ಕಾಲ ಯಾವುದೇ ಕಾಮದ ಆಸೆಗೆ ಒಳಗಾಗಬೇಡಿ ಎಂದು ಹೇಳಿರುವರು. ಒಮ್ಮೆ ಆದರೆ ಎಲ್ಲ ರೀತಿಯ ಕೆಲಸ ವ್ಯವಹಾರಗಳಲ್ಲಿ ನಿಮಗೆ ನಷ್ಟ ಉಂಟಾಗುವುದು ಎಂದು ಹೇಳಿದ್ದಾರೆ. ಇನ್ನು ಅಮಾವಾಸ್ಯೆ ತಿಥಿಯೆಂದು ಸಂಭೋಗ ನಡೆಸಿದರೆ ಪ್ರೇತಾತ್ಮಗಳಿಂದ ತೊಂದರೆಯಾಗುವುದು ಎಂದು ಹೇಳಿದ್ದಾರೆ. ಇನ್ನು ಹುಣ್ಣಿಮೆಯೆಂದು ಕಾಮದ ಆಸೆಗೆ ಒಳಗಾದರೆ ನೀವುಗಳು ಅಂದುಕೊಂಡಿದ್ದ ಎಲ್ಲ ರೀತಿಯ ಕೆಲಸ ಕಾರ್ಯಗಳು ನಿಧಾನವಾಗುವುದು ಎಂದು ಹೇಳಿರುವರು. ಇನ್ನು ಸ್ನೇಹಿತರೆ, ಏಕಾದಶಿ, ಸಂಕಷ್ಟಹರ ಚತುರ್ಥಿ, ಕಾರ್ತಿಕ ಸೋಮವಾರ, ಶ್ರಾವಣ ಶನಿವಾರಗಳಲ್ಲಿ ಯಾವುದೇ ಕಾರಣಕ್ಕೂ ಕಾಮದ ಆಸೆಗೆ ಒಳಗಾಗಬೇಡಿ ಎಂದು ಹೇಳಿರುವರು. ಒಮ್ಮೆ ಸಂಭೋಗ ಮಾಡಿದರೆ ನೀವುಗಳು ಅಂದುಕೊಂಡಿದ್ದ ಇಷ್ಟಾರ್ಥಗಳು ಯಾವುದೂ ನೆರವೇರುವುದಿಲ್ಲ. ಸ್ನೇಹಿತರೆ, ಕಾಮದ ಆಸೆಗೆ ಒಳಗಾಗಿ ಪರಸ್ತ್ರೀಯರ ಜೊತೆ ಸಂಭೋಗ ನಡೆಸಿದರೆ ನಿಮ್ಮ ಜೀವನದಲ್ಲಿ ಎಲ್ಲವನ್ನೂ ಕಳೆದುಕೊಳ್ಳುತ್ತೀರಿ. ಹೆಣ್ಣು, ಹೊನ್ನು, ಮಣ್ಣು ಈ ಮೂವರ ಹಿಂದೆ ಹೋದವರು ಅನೇಕ ರೀತಿಯ ಕಷ್ಟ ನಷ್ಟಗಳನ್ನು ಅನುಭವಿಸಿ ಎಲ್ಲವನ್ನೂ ಕಳೆದುಕೊಳ್ಳುತ್ತಾರೆ. ಸ್ನೇಹಿತರೆ, ಈ ಮಾಹಿತಿ ತುಂಬಾ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ನಂತರ ಶೇರ್ ಮಾಡಿ. ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವತು.